ಹೊಡೀರಿ ಶಾವ್ಗ್ಯಾಗ ಮಜ್ಜಿಗೆ. ಏನು ಮ್ಯಾಚ್ ರೀ, ಏನು ಮ್ಯಾಚ್! ಅವನವನು ಬೀಜ ಬಾಯಿಗೆ ಬಂದಿತ್ತು ಅವನವನು ಎಲ್ಲಾರಿಗೆ. ಇದು ಇದು ಆರ್ ಸಿ ಬಿ ಅಂದ್ರೆ ಅವನವನು ಬೀಜ ಬಾಯಿ ಬರ್ಸಿ ಗೆಲ್ಲೋದ ಅವನವನು ನಮ್ಮ ಜನ ಸಿದ್ಧ ಹಾಕೈತೆ. ಅವನವನು ಬೀಜ ಬಾಯಿ ಬರ್ಸಿ ಗೆಲ್ಲೋದು ನಾವ್ ಏನಾದ್ರು. ಅದಕ್ಕೆ ಈ ನಮನಿ ಫ್ಯಾನ್ಸ್ ಅದಾರ ಅವನವನು. ಎಲ್ಲಿಗೆ ಫ್ಯಾನ್ಸ್ ಈ ನಮನಿ ಇರ್ತಿದ್ರ ಅವನವನು ಬೀಜ ಬರ್ಸಿ ಬಾಯದಕ್ಕ ಈ ನಮನಿ ಫ್ಯಾನ್ಸ್ ಅದಾರ ಅವನವನು. ಏನಂತೀರಿ? ಕರೆ ಆಗಿದ್ರೆ ಎಲ್ಲಾರು ಜಲ್ದಿ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ವಿಡಿಯೋ ನಿಮ್ಮ ದೋಸ್ತರಿಗೆ ಶೇರ್ ಮಾಡಿಬಿಡ್ರಿ ಪಟಕ್ನ.
ಏ ಹೊಡೀರಿ ಹೊಡೀರಿ ಅವನವನು, ಇವತ್ತು ಚಪ್ಪಾಳೆ ಹೊಡ್ರಿ ಅವನು. ನಮ್ಮ ಕಿಂಗ್ ಕೊಹ್ಲಿ ಅನ್ನಾರ ಬ್ಯಾಟಿಂಗಿಗೆ ಅರವತ್ತೇಳು ರನ್ ನಾಯಿ ಹೊಡೆದ ಹೊಡೆದ ಬಿಟ್ರ. ಎಂಟು ಫೋರ್ ಎರಡು ಸಿಕ್ಸ್. ಆದ್ರೆ ಸ್ಟಾರ್ಟಿಂಗ್ ಫಿಲ್ ಸಾಲ್ಟ್ ಔಟ್ ಆಗಟ್ಲೆ ಏನು ಇಳಿತಂದ್ರ ನಮ್ಮ ಇವ ಪಡಿಕಲ್ ಮತ್ತು ಕೊಹ್ಲಿ ಅಣ್ಣ ನಿಂತ್ ನಾಯಿ ಹೊಡೆದ ಹೊಡೆದ ಬಿಟ್ರ ನೋಡು ಅವನು. ಹಿಂಡಿ ಕಡಲ ಬ್ಯಾಟಿಂಗ್ ಸತ್ಯನಾಶ ಮಾಡಿಬಿಟ್ರು ನೋಡು. ಮುಂಬೈದವ್ರು ಪೂರ್ತಿ ಹರಿದ ಅರ್ಧ ಮಾಡಿಬಿಟ್ರೆ. ಬೊಮ್ರಾ ಬಂದ್ರು ಟೆನ್ಷನ್ ಇಲ್ಲ, ಯಾವ ಬಂದ್ರು ಟೆನ್ಷನ್ ಇಲ್ಲ. ಬರ್ತ್ರೆ ಬೊಮ್ರಾ ಬರ್ತೆ, ಹರಿದ ಹೋಗ್ಬಿಡ್ತೀಯಲ್ಲ ಯಾರ್ದು.
ಇವ್ರು ನಮ್ಮನ್ನ ಏನಂತಿದಾರ್ರಿ, ಏನಂತಿದಾರ ಅವನವನ. ಸ್ಟಾರ್ಟಿಂಗ್ ಸಾಲ್ಟ್ ವಿಕೆಟ್ ಹೊಡ್ಲಿ ಅವನವನು ಎಲ್ಲಾರು ಡಬ್ ಬೀಳ್ತಿ ಹೋಗ್ತಿದಾರ ಅವನವನ. ಕಿಂಗ್ ಕೊಹ್ಲಿ, ಕಿಂಗ್ ಕೊಹ್ಲಿ ಗ್ರೌಂಡ್ ಮ್ಯಾಗ ಇರೋ ಮಟ್ಟ ಯಾವ ನನ್ನ ಮಗನು ನಮ್ಮನ್ನ ಕೆಡವಕ್ಕಾಗೋದಿಲ್ಲ. ಆ ನಮ್ಮನ್ನ ನಿಂತು ಹೊಡ್ತಾ ಹೊಡೆದ ಬಿಡ್ತೀನಿ. ಎಂತಿದ್ರಿ ನಮ್ಮ ಕಡೆ ಆ ನಮ್ಮನೆ ಬ್ಯಾಟಿಂಗ್ ಐತಿ. ಇನ್ನು ನಮ್ಮ ಕ್ಯಾಪ್ಟನ್ ಬಂದ್ ಕೆಟ್ಟ ನಾಯಿ ಹೊಡೆದ ಹೊಡೆದ್ ಬಿಟ್ಟ. ಏನ್ ನಾನ ಚಲೋ ತಗೊಂಡ, ನನಗಿಂತ ಡಬಲ್ ಹೊಡೆದ್ ಬಿಟ್ಟ. ಐದು ಫೋರ್ ನಾಲ್ಕು ಸಿಕ್ಸ್, ಮೂವತ್ನಾಲ್ಕು ಬಾಲಿ ಅರವತ್ನಾಲ್ಕು ರನ್. ಚಿಂದಿ ಚಿಂದಿ ಬ್ಯಾಟಿಂಗ್ ಅವನವನು. ಎರಡ್ನೂರು ಸ್ಟ್ರೈಕ್ ರೇಟ್ ರೀ, ಎರಡ್ನೂರು. ಯಾವ ಬರ್ತೀರಿ ಬರ್ರಿ ಅವನವನು. ಕಿಂಡಿ ಕಡಲ್ಲ ಸತ್ಯಾನಾಶ ಆಗ್ಬಿಟ್ಟೈತ ಅವನವನು. ರೀ ಕೊಹ್ಲಿ ಅನ್ನಾರ ಗ್ರೌಂಡ್ ಯಾರ್ದ ಇರ್ಲಿ ಅವನವನು, ಬಾಲರ್ ಯಾರ ಇರ್ಲಿ, ಹೋಗಿ ನುಗ್ಗಿ ಹೊಡಿತಾ ಇರೋದ, ಎದಿ ಸೀಳಿ ಹೋಗಿತಿರೋದ ಅವನವನು. ಏನ್ ತಿದ್ರೆ ರಾಪ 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 ಹೊಡೆದ್ರಿ ಅವನವನು. ರಜತ್ ಪಾಟೀದಾರ್ ಅಂದ್ರೆ ಏನ್ ತಿದ್ರ ಅವನವನು. ನಿಂತ ನಾಯಿ ಹೊಡೆದಂಗ ಹೊಡ್ತಾ ಹೊಡೆದ್ನಂದ್ರೆ ಸತ್ಯಾನಾಶ ಇರ್ಬೇಕು ಅವ್ನು. ಕ್ಯಾಪ್ಟನ್ ಅದೇನ್ರಿ ಕ್ಯಾಪ್ಟನ್ ಅವನವನು, ಲೀಡಿಂಗ್ ಆನ್ ಫ್ರಂಟ್ ಏನೇ ಇದ್ರು. ನೋಡಿದ್ರಲ್ಲ, ಹೋದ I P ಎಲ್ನಾಗಿಂದನು ನಂದು ಬ್ಯಾಟಿಂಗ್ ಹಿಂಗ ಸಾಲಕ್ಕೆ ಕಂಟಿನ್ಯೂ ಬರತೈತೆ. ಹೋದ I P ಎಲ್ನಾಗ ಕಂಟಿನ್ಯೂ ಫಿಫ್ಟಿ ಹೊಡೆದೀನಿ. ಈಗ ಯಾವ ಮ್ಯಾಚ್ನಾಗ ಆಡಾತಿಲ್ಲ ಅದ್ರಾಗ ಎರಡು ಫಿಫ್ಟಿ ಬಂದವು. ಫುಲ್ ಕಂಟಿನ್ಯೂ ಕಿಂಡಿ ಕಡೆ ಬ್ಯಾಟಿಂಗ್ ಮಾಡಿನ ಅವನವನು. ಏನ್ ತಿದ್ರೆ ಫುಲ್ ತಿಂಡಿ ಬ್ಯಾಟಿಂಗ್ ಆಡಾತಿ ನಾ ಅಂತ ಅವನವನು. ಕ್ಯಾಪ್ಟನ್ ಅಂದ್ರೆ ಆ ನಮನೆ ಐತಿ, ಫುಲ್ ಜೋಶ್ ಜೋಶ್ ಐತಿ. ಈ ಸಲ ಕಪ್ಪ ಕೆಲ್ಸದ.
ಏ ಏ ಏ ನಾ ಬರೋವರೆಗೂ ಮಾತ್ರ ಬೇರೆಯವ್ರವ, ಬಂದಿಂದ ಬಂದಿಂದ ಕಾಸು ಬಾರಿಗಿದೆ ಹವಾ. ನೋಡಿದ್ರಲ್ಲ ಅವನವನ ಆ ಸ್ಪಿನ್ನರ್ಗೆಲ್ಲ ಫಾಸ್ಟ್ ಬಾಲರಿಗೂ ಸತಕ ಕಸನ ಗುಡಿಸಿಂದ ಸ್ವಚ್ಛ ಅವನವನ.
ಅಯ್ಯಯ್ಯೋ.
ನಿಂತ ರಪ್ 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 ಈ ಕಡೆ ಸೈಡ್ ಬರ್ತೀನಿ, ಹಿಂಗೆ ಕಸ ಗುಡಿಸ್ತೀನಿ, ಸೈಡ್ ಬರ್ತೀನಿ, ಕಸ ಗುಡಿಸ್ತೀನಿ. ಇವರೆಲ್ಲ ಸತ್ಯನಾಶ ಆಗ್ಬಿಟ್ರ ಅವನವನ. ನಾ ಬ್ಯಾಡ ತಂದೆನೋ ಕಸಬಾರಿಗೆ ತಂದೆನೋ ಮರ್ತು ಬಿಟ್ರು. ಜರ್ ಕಡ್ತ ಕಸಬಾರಿಗೆ ಇತ್ತಂದ್ರೆ ಇವ್ರು ಸತ್ಯನಾಶ ಆಗ್ಬಿಡ್ತಿದ್ರು ಇನ್ನಟ. ಏ ಜಿತೇಶ, ಏನು ಬ್ಯಾಟಿಂಗು, ಏನು ಬ್ಯಾಟಿಂಗ್, ಬ್ಯಾಂಕಿ ಬಾಬಲಾದಿ ಬ್ಯಾಟಿಂಗ್ ನೋಡಿ. ಎರಡು ಫೋರ್ ನಾಲ್ಕು ಸಿಕ್ಸ್, ಹತ್ತೊಂಬತ್ತು ಬಾಲಿಗೆ ನಲವತ್ತು ರನ್, ಆ ಎರಡು ನೂರು ಚಿಲ್ಲರ್ ಸ್ಟ್ರೈಕ್ ರೇಟ್. ಏ ತಿಂಡಿಲಿ ಬ್ಯಾಟಿಂಗ್ ಮಾಡಿ ಬಿಡಂದ್ರು ಅವನವನ.
ಅಂದ್ರ ಏನ್ ಮುಂಬೈದವ್ರು ಬಾಲರ್ಗಳು ಮಾಡಿಯೋ ಏನ ಕಸ ಗಿಸ ಮಾಡಿದ್ದೆ ಅವನವನ. ಎಷ್ಟು ಮಂದಿ ಬಂದು ಬಾಲ್ ಹೋದ್ರ ಅವನವನ. ಹಾ, ನಾ ಗುಡ್ಸತೀನಿ ನಾ ಗುಡ್ಸತೀನಿ ಅಂತ ಅಂತ ಬಿಟ್ಟಿದ್ದಿಲ್ಲ. ಅವ್ರಿಗೂ ಕನ್ಫ್ಯೂಸ್ ಆಗಿಬಿಡುತ್ತೆ ನಾ ಬಾಲ್ ಎಲ್ಲಿ ಹಾಕ್ಲಿ ಟಿಕೆಟ್. ಹಾ, ಎಲ್ಲೇ ಬಾಲ್ ಹಾಕಿದ್ರೆ ಕಸ ಬಾರಿಗೆ ತೊಗೊಂಡು ಹೊಡೆ ಹಾಕ್ತಿ ಅವನವನು. ಸತ್ಯನಾಶ ಹಾಕೋತ ಕೂತ್ ಬಿಟ್ರಬೇಕು ಅವ್ರಿಗೆ ಆಲ್ರೆಡಿ. ರೇ ಒಯ್ಲಿ ಅಣ್ಣಾರ, ಸ್ವಲ್ಪ ಏನ್ರ ಇಸ ಗಿಸ ಇದ್ರ ಕೊಡ್ರಪ್ಪ, ಇಸ ಗಿಸ ಇದ್ರ ಕೊಡ್ರಿ. ಅವನವನು ಸತ್ತು ಬಿಡ್ನ ಆಗಿದ್ದೆ. ಏನು ಮಾಡ್ತೀರಪ್ಪ, ಏನು ಮಾಡ್ತೀರ ಅವನವನು? ಆ ನೋಡಿರ್ಲ, ಬೂಮ್ರಾ ಬಂದಿನಿ ಬೂಮ್ರಾ ಬಂದಿನಿ ಅಂತ ಹೇಳ್ಬಿಟ್ಟ. ಆ ನಮ್ಮನೆ ದೊಡ್ಡ ಶೋ ಕೊಟ್ರ ಅವನವನು. ಅಂದ್ರೆ ಏನು ಬಂದ್ರೇನು ಮ್ಯಾಚ್ ಗೆದ್ವಿ ಅವನು. ನಾ ಒಬ್ಬನ ಬಾಲಿಂಗ್ ಮಾಡ್ಬೇಕು, ಉಳಕಿದವ್ರು ಯಾರು ಬಾಲಿಂಗ ಮಾಡಾಕತ್ತಿಲ್ಲ. ಎಲ್ಲಾರು ನಾಯಿ ಹೊಡ್ಸ್ಕೊಂಡಂಗ ಹೊಡ್ಸ್ಕೊಂಡ್ರ ರನ್ ಅಂತರು. ನಾ ಒಬ್ಬನ ಏನು ಮಾಡ್ಬೇಕು ಅವನು? Bumrah is back, Bumrah is back. Back ಆಗಿ ವಾಪಸ್ ಹೋಗ್ಬೇಕು ಅನ್ಸಾತೈತಿ ಮನೆಗೆ. ಲೇ ಬೂಮ್ರಾ, ನಿನಕ್ಕಿಂತ ಮೊದಲ ನಿನಕ್ಕಿಂತ ಮೊದಲು ನಾವು ಸಾಕು ಸಾಯ್ಬೇಕು ಮರೆ. ಯಾವ್ದಕ್ಕರ ಈ ಟೀಮಿಗೆ ಕ್ಯಾಪ್ಟನ್ ಆಗಿ ಮರೆ ಅಂತ ಅನ್ಸಾತೈತಿ. ಬಾಲಿಂಗು ನಾನ ಮಾಡೋ, ಬ್ಯಾಟಿಂಗು ನಾನ ಮಾಡೋ, ಫೀಲ್ಡಿಂಗು ನಾನ ಮಾಡಬೇಕು ಮರೆ. ಏಟ್ ಮಾಡ್ಲಿ? ಹಾ, ಎಷ್ಟು ಸಾಲಿ ಯಾವ್ದ್ರ ಕೊತ್ತಂಬರಿ ಹಿಡ್ಕೊ ಹೋಗಿ ಉರ್ಲಾಕ ಸಾತ ಬಿಡ್ತೀನಿ ನಾವು. ಎದಕ್ಕೆ ಬಂದಿ ನಾವು ಮರೆ? ಅಲ್ಲೇ ಜೇಟಿ ಒಳಗೆ ಯಾರಂಗಿದ್ದೇವ ನಾವು? ಸುಳ ಇಲ್ಲಿ ಬಂದು ಸಾಕತಿ. ಆ ಏನು ಎಲ್ಲಾರು ಸೇಟ್ ಗೆದ್ದು ಕೆಟ್ಟ ಸೇಟ್ ತೀರ್ಸ್ಕೊಳತ್ತಾರ ನನ್ನ ಮೇಲೆ ಅವನು. ಹೋದ ಮ್ಯಾಚ್ನಾಗ ತಿಲಕ್ ಕೈ ಕೊಟ್ಟಿದ್ದ, ಈ ಮ್ಯಾಚ್ನಾಗ ನಮ್ಮ ಇವ ಸೂರ್ಯ ಕೈ ಕೊಟ್ಟ. ಆ ಏನು ಅವನು ಅವನ ಸ್ಟೈಲಿಗೆ ಅದ ಆಡೋದಲ್ಲ ಅದ. ಅವನೇನೋ ಸ್ಟ್ರೈಕ್ ರೇಟ್ ಯಾಕವ್ರ ಮೇಲೆ ಇರ್ತೈತಿ. ಚಪ್ಪು ಏನ ಈ ನಮೂನಿ ಶೆಟ್ಟಿ ಯಾಕೆ ತಿರ್ಸ್ಕೊಳತ್ತಾರ ನನ್ನ ಮೇಲೆ ಅಂತ ಹೇಳಿದ. ಅಲ್ಲೋ ಮರೆ, ರಿಟರ್ನ್ ಮಾಡ್ಕೊಂಡು ಅವ ಅಂಬಾನಿ ಅವನ ಮೇಲೆ ಹೋಗಿ ಕಾಲು ಕಿಲ್ಲು ತಗೊಂಡು ಸಾವಿರ ಅವ್ನು ಆಗಿದ್ದಾರೆ ಬೇಡ ಅಂತ ಹೇಳ. ನನ್ನ ಮೇಲೆ ಯಾಕೆ ಸಿಟ್ ಸಿಟ್ರಪ್ಪ, ನನ್ನ ಮೇಲೆ ಯಾಕೆ ಸಿಟ್ಟು ಅವನವನು? ಆ ನಾ ಹೋಗಿ ಹೋಗಿ ಎದಕ್ಕೆ ಸಿಕ್ಕಿದ್ ನಿಮ್ಗೆ? ನಾನು ಬಿಟ್ಟು ಬಿಟ್ಟು ರೌಡೆ ಬಿಟ್ಟಿದ್ದೆ.
ಅಡೀರಿ ಶಾವ್ಗ್ಯಾಗ ಮಜ್ಗಿ. ಏನ್ ಲೆಪ್ಪಾಟ ಏನ ಅವನವನ ಬ್ಯಾಟ್ನ್ಯಾಗ ಬಾಂಬ್ ಡಬ್ ಅಂತಲ್ಲ. ಆ ಫುಲ್ ಉರಿ ಹತ್ತಿರ್ಬೇಕಲ್ಲ ಅವನವನ. ಉರಿಕೊ ಮಗ, ನಾವು ಎಷ್ಟು ಹೊರ್ಕೋತಿ ಹೊರ್ಕೊ. ನನ್ನ ಹೊರಗೆ ಕುಂದಿಸ್ತಲ್ಲ, ನನ್ನ ಕರೆಂಟ್ ಇಂಡಿಯನ್ ಕ್ಯಾಪ್ಟನ್ನ ಹೊರಗೆ ಕೂರೋಷ್ಟು ಬೆಳೆದ್ ಬಿಟ್ಟಿಲ್ಲ ಮಗನ ನೀ. ನಿನಗೆ ಆಗ್ಬೇಕಾಗಿದ್ದ ನಿನಗೆ ನಿನಗೆ ಆಗ್ಬೇಕಾಗಿದ್ದ ಸೋಲು ಬೇಕಾಗಿತ್ತು ನಿನಗೆ. ಸೋಲು ಬರಬ್ಬರ್ ಸಿಕ್ಕೈತೆ ನಿನಗೆ ಆಗಿದ್ದಲ್ಲ ಅವನವನು. ಇವತ್ತು ಅವನವನ ಆರ್ ಸಿ ಬಿ ಗೆದ್ದೈತೆ ಅನ್ನೋದಕ್ಕಿಂತ ನೀ ಸೋತಿಯಲ್ಲ, ಅದಕ್ಕೆ ಅವನವನು ಫುಲ್ ಖುಷಿ ಆಗ್ಬಿಟ್ಟೈತೆ ನನಗೆ. ನನ್ನ ಹೊರಗೆ ಕುಂದ್ರಸ್ತಿ ಆ ಇಂಪ್ಯಾಕ್ಟ್ ಸಬ್ಬಾಯಿ ಹೊರಗೆ ಬಾ ಮಗನ. ಏನು ನೀ ಎಷ್ಟು ಮ್ಯಾಚ್ ಆಡ್ತಿ ನೋಡಕ್ ನಾನು ಒಂದು ಮ್ಯಾಚ್ಗೆಲ್ಲ ಇಲ್ಲ ಮಗನ. ಈ ಸಲ ನಾನು ಟೇಬಲ್ ಲಾಸ್ಟಿಗೆ ಹೋಗ್ತೀನಿ. ಏನಪ್ಪ ಆರ್ದು ಆರ್ಥಿಕ ಆ ಏನು ಲಾಸ್ಟ್ ಅವ್ರು ಏನಾದ್ರು ನಮ್ಮ ಅಣ್ಣಗೆ ಬಾಲಿಂಗ್ ಕೊಟ್ರ ಹೆಂಗ ಇದ್ರು ನನಗೆ ಗೆಲ್ಲಿಸಿ ಕೊಡ್ತಾನ, ಹೆಂಗಿದ್ರು ಅಣ್ಣ ಅಂತ ಮಾಡಿದ್ರು ನೀ. ಆ ತಪ್ಪು ತಿಳ್ಕೊಂಡು ಮಗನ. ಅಣ್ಣ ತಮ್ಮ ಬಂಧು ಬಳಗ ಎಲ್ಲ ಮನ್ಯಾಗ ಏನಾದ್ರು ಎಲ್ಲ ಎ ಟು ಜೆಡ್ ಮನ್ಯಾಗ. ಇಲ್ಲಿ ಏನಾದ್ರು ಆ ಕಾಡದಾಗ ಇಳಿದೀವಿ ಅಂದ್ರೆ ಅವನು ನೀ ಬೇರೆ ನಾ ಬೇರೆ ಅವ ಬೇರೆ.
ನಿನಗೆ ನೀ ಗೆಲ್ಲಬೇಕು, ನನಗೆ ನಾ ಗೆಲ್ಲಬೇಕು ಅಷ್ಟೇ. Everything is fair and love, ಗೊತ್ತಾಯ್ತಿಲ್ಲ? ವಾರ ಡಿಕ್ಲೇರ್ ಆದ್ಮೇಲೆ ಮುಗೀತು. ಬಾ ಮಗನ ಗ್ರೌಂಡಿಗೆ ಅನ್ನೋದಟ್ಟ ನೋಡಿ. ಲಾಸ್ಟ್ ಹೊತ್ನಾಗ ನಿಮ್ಮವ್ರ ಮೂರು ಮಂದಿನ ಸತ್ಯಾನಾಶ ಮಾಡಿಬಿಟ್ಟಿನ ನಾ ಒಬ್ಬನ. ಲೇ, ನಿಮ್ಮ ಅಣ್ಣದಿನ ಮಗನ, ನಿಮ್ಮ ಅಣ್ಣದಿನ ನಿನಗಿಂತ ಒಂದು ತೂಕ ಜಾಸ್ತಿ ಆಗಿರ್ಲಿ ಏನೇ ಇದ್ರು, ಗೊತ್ತಾಯ್ತಿಲ್ಲ? ತಿಳ್ಕೊ ಮಗನ, ಇವತ್ತಿಂದ್ರ ಅಣ್ಣ ಅನ್ನೋದು ಮರ್ಯಾದೆ ಕೊಡ್ನಿ ನನಗೆ.